ಮಣ್ಣಾಕುತ್ತಿರುವ ನರೇಂದ್ರ ಮೋದಿಗೆ, ಬಡವರ ಬಾಯಿಗೆ ಮಣ್ಣಾಕುತ್ತಿರುವ ನರೇಂದ್ರ ಮೋದಿಗೆ, ಬಡವರ ಅನ್ನ ಕಿತ್ತುತ್ತಿರುವ ನರೇಂದ್ರ ಮೋದಿಗೆ, ಸ್ಥಗಿತಗೊಳಿಸಿರುವ ನರೇಂದ್ರ ಮೋದಿಗೆ, ಬಡವರ ಅಕ್ಕಿ ಕಿತ್ತುಕೊಂಡಿರುವ ನರೇಂದ್ರ ಮೋದಿಗೆ, ಬಡವರ ಅಕ್ಕಿ ಕಿತ್ತುಕೊಂಡಿರುವ ನರೇಂದ್ರ ಮೋದಿಗೆ, ಬಡವರ ಬಾಯಿಗೆ ಮಣ್ಣಾಕುತ್ತಿರುವ ನರೇಂದ್ರ ಮೋದಿಗೆ, ಬಡವರ ಅನ್ನವನ್ನು ಕಿತ್ತುಕೊಂಡಿರುವ ನರೇಂದ್ರ ಮೋದಿಗೆ, ಬಡವರ ಅನ್ನವನ್ನು ಕಿತ್ತುಕೊಳ್ಳುತ್ತಿರುವ ನರೇಂದ್ರ ಮೋದಿಗೆ. ನರೇಂದ್ರ ಮೋದಿಯವರು ಕೇವಲ ಪ್ರಧಾನಮಂತ್ರಿಯಾಗಿ ಒಂದು ತಿಂಗಳಾಗಿದೆ. ಒಂದು ತಿಂಗಳಲ್ಲೇ ಕೇವಲ ಅವರ ಯೋಗ್ಯತೆಗೆ ಘೋಷಣೆ ಮಾಡಿದಂಥ ಒಂದೇ ಒಂದು ಅಕ್ಕಿ ಯೋಜನೆ, ಅದು ಭಾರತ್ ಅಕ್ಕಿ ಯೋಜನೆ. ಆ ಅಕ್ಕಿ ಯೋಜನೆ ಸ್ಥಗಿತಗೊಳಿಸಿದ್ದಾರೆ. ಇಂಥ ಒಬ್ಬ ಬಡವರ ವಿರೋಧಿ ಪ್ರಧಾನಮಂತ್ರಿ ದೇಶಕ್ಕೆ ನಾಲಾಯಕ ಅನ್ನೋದು ಇವತ್ತು ಸಂಸತ್ನ ಒಳಗಡೆ ಹಾಗೂ ಹೊರಗಡೆ ಇವತ್ತು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ, ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ದೇಶ ಕಂಡಂತ ಅತ್ಯಂತ ಕಡು ಭ್ರಷ್ಟಾಚಾರಿ, ಸುಳ್ಳುಗಾರ ಯಾರಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅಂತ. ಇವತ್ತು ನರೇಂದ್ರ ಮೋದಿ ಒಬ್ಬ ಸುಳ್ಳುಗಾರ ಅನ್ನತಕ್ಕಂಥ ಸಾಬೀತಾಗಿದೆ. ಕರ್ನಾಟಕ ರಾಜ್ಯದಲ್ಲಿ 5 ಯೋಜನೆಗಳನ್ನು ಕೊಟ್ಟು ಇವತ್ತು ಜನಪರ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಈ ಯೋಜನೆ ಕಸದ ಬುಟ್ಟಿಗೆ ಹಾಕಿ ಅಂತ ಹೇಳ್ತಕ್ಕಂಥ ಆರ್ ಅಶೋಕ್ ಇರ್ಬೋದು, ವಿಜೇಂದ್ರ ಇರ್ಬೋದು, CT Ravi ಇರ್ಬೋದು, ಹಾಗೂ ನೂತನ ಕೇಂದ್ರ ಸಚಿವರಾಗಿರ್ತಕ್ಕಂಥ ಬಿಜೆಪಿಯ ಏಜೆಂಟರ್ HD ಕುಮಾರಸ್ವಾಮಿರವರೇ, ಈ ಯೋಜನೆ ಬಗ್ಗೆ ನಿಮಗೆ ಮಾತಾಡೋಕ್ಕೆ ಯೋಗ್ಯತೆ, ನೈತಿಕತೆ ಇದೆಯಾ? ನಿಮ್ಗೇನಾದ್ರೂ ಕೇಂದ್ರ ಸರ್ಕಾರದ ರಾಜ್ಯದ ಜನತೆ ಬಗ್ಗೆ ಕಿಂಚಿತ್ತು ಕಾಳಜಿದ್ರೆ ನರೇಂದ್ರ ಮೋದಿ ಸ್ಥಗಿತಗೊಳಿಸಿರ್ತಕ್ಕಂಥ ಯೋಜನೆ ವಿರುದ್ಧ ಧ್ವನಿ ಎತ್ತಬೇಕು. ಇಲ್ಲದೆ ಹೋದರೆ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಯನ್ನ ಸ್ವಾಗತ ಮಾಡಬೇಕು. ಜನಗಳ ಪರ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಡ್ತಾ ಇರ್ತಕ್ಕಂಥ ಈ ಹೋರಾಟನ ನೋಡಿದ್ರೆ ಭ್ರಷ್ಟಾಚಾರದಲ್ಲಿ ಯಾರ್ಯಾರು ಭಾಗಿಯಾಗಿ ಬಗುರುಕುಂ ಇರ್ಬೋದು, ಅರಣ್ಯ ಇರ್ಬೋದು, ಸರ್ಕಾರಿ ಭೂಮಿಯನ್ನು ನುಂಗಿರ್ತಕ್ಕಂಥ ಬಿಜೆಪಿ ನಾಯಕರ ಇವತ್ತು ಹೋರಾಟ ನಡೆಸ್ತಾ ಇದ್ದಾರೆ. ಮೂಡ ವಿಷಯದಲ್ಲಿ ಸ್ಪಷ್ಟವಾಗಿ ಇವತ್ತು 50-50 ಅನುಪಾತದ ಹಂಚಿಕೆ ಇರತಕ್ಕಂಥ ಭ್ರಷ್ಟಾಚಾರ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಭ್ರಷ್ಟಾಚಾರ ಕುಮ್ಮ ಕೊಟ್ಟಿರೋದು ಯಾರು ಅಂದ್ರೆ ಬಿಜೆಪಿ ನಾಯಕರು. ಆದ್ದರಿಂದ ಇವತ್ತು ನಾನು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡ್ತೀನಿ, ನಮಗೆ ಸರ್ಕಾರಕ್ಕೆ ಕೂಡಲೇ ಯಾರ್ಯಾರು ಈ ಪ್ರತಿಭಟನೆಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಅವರ ಹಿನ್ನೆಲೆ ಏನು, ಈ ಭ್ರಷ್ಟಾಚಾರದಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಕೂಡಲೇ ಅವರ ವಿರುದ್ಧ ಇವತ್ತು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆ ನಡೆಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ. ಇವತ್ತು ಭ್ರಷ್ಟ ಬಿಜೆಪಿ ನಾಯಕರು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಹೋರಾಟನ ಪ್ರಾರಂಭ ಮಾಡಿದ್ದಾರೆ. ಯಾರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಬಿಜೆಪಿ ನಾಯಕರು, ಅವರಲ್ಲಿ ಅತಿ 90% ಭೂಗಳ್ಳತನದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ರವರೇ ಅಕ್ರಮ ಮಂಜೂರಾತಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿ. ಅವರು ಇವತ್ತು ಭ್ರಷ್ಟಾಚಾರದ ಭೂಗಳ್ಳತನದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ಪ್ರೇರಣಾ ಟ್ರಸ್ಟ್ನ ಹಗಲು ದರೋಡೆ ಮಾಡಿರ್ತಕ್ಕಂಥ ವಿಜೇಂದ್ರನು ಸಹ ಹೋರಾಟದ ಮುಂಚೂಣಿಲಿದ್ದಾರೆ. ಅರಣ್ಯ ಭೂಮಿನ ನುಂಗಿರ್ತಕ್ಕಂಥ CT Ravi ಸಹ ಇವತ್ತು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇನ್ನು ವಿಶೇಷವಾಗಿ ನೂತನ ಕೇಂದ್ರ ಸಚಿವರಾಗಿರ್ತಕ್ಕಂಥ ನಮ್ಮ HD ಕುಮಾರಸ್ವಾಮಿರವರು ಇವತ್ತು ಏನು ದೇವದಾರಿ ಅರಣ್ಯ ಪ್ರದೇಶವನ್ನು ಇವತ್ತು ಅಕ್ರಮ ಗಣಿಗಾರಿಕೆಗೆ ಅವಕಾಶ ಕೊಟ್ಟು ಅವರು ಸಹ ಇವತ್ತು ಭ್ರಷ್ಟಾಚಾರದ ಧ್ವನಿ ಎತ್ತುತ್ತಾ ಇದ್ದಾರೆ. ಇವರೆಲ್ಲ ಭ್ರಷ್ಟಾಚಾರದ ಪಿತಾಮಹರು. ಈ ಪಿತಾಮಹರು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ನಡೆಸ್ತಾ ಇದ್ದಾರೆ. ಇವರು ಹೋರಾಟ ನಡೆಸಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ಇವರೇ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾರ್ವಜನಿಕರ ಭೂಮಿಯನ್ನು ನುಂಗಿರತಕ್ಕಂಥ ನಾಯಕರು. ಈ ಭ್ರಷ್ಟಾಚಾರಿ ನಾಯಕರು ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಧಾರ ರಹಿತ ಆರೋಪ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿ ಹಾಗೂ ಅವ್ರ ಕುಟುಂಬದ ಬಗ್ಗೆ ಇವತ್ತು ಟೀಕೆ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಮೊದಲು ಹೋರಾಟ ಮಾಡಬೇಕಾಗಿರ್ತಕ್ಕಂಥ ಅರ್ಹತೆ ಹೊಂದಿರತಕ್ಕಂಥ ನೀವು ಮೊದಲು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕು. ಕೇವಲ ನರೇಂದ್ರ ಮೋದಿರವರ ಯೋಗ್ಯತೆಗೆ ಒಂದೇ ಒಂದು ಯೋಜನೆ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಜಾರಿಗೆ ತಂದಿದ್ರು, ಅದು ಭಾರತ್ ಅಕ್ಕಿ ಅನ್ನತಕ್ಕಂಥ ಯೋಜನೆ. ಅಕ್ಕಿ ಕೇವಲ ಒಂದು ತಿಂಗಳಲ್ಲೇ ಇವತ್ತು ಅಧಿಕಾರಕ್ಕೆ ಬಂದು ಒಂದು ತಿಂಗಳಲ್ಲೇ ಆ ಯೋಜನೆ ಸ್ಥಗಿತಗೊಳ್ಳಿದೆ ಅಂದ್ರೆ ಅದರ ವಿರುದ್ಧ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ಭ್ರಷ್ಟಾಚಾರಿಗಳು ಜನರನ್ನ ವಂಚನೆ ಮಾಡ್ಲಿಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇವರು ಪ್ರತಿಭಟನೆ ಮಾಡಕ್ಕತಕ್ಕಂಥ ನೈತಿಕತೆ ಆಗಲಿ ಅರ್ಹತೆ ಯೋಗ್ಯತೆ ಇಲ್ಲ. ನಿಜವಾದ ಭೂಗಳರು ಯಾರಂದ್ರೆ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ಇವರು ಮೊದಲು ನರೇಂದ್ರ ಮೋದಿ ವಿರುದ್ಧ ಹೋರಾಟ ಮಾಡಿ ಏನು ಸಾರ್ವಜನಿಕರಿಗೆ ಘೋಷಣೆ ಮಾಡಿರ್ತಕ್ಕಂಥ ಭಾರತ್ ಅಕ್ಕಿ ಯೋಜನೆ ಇದೆಯಾ ಅದನ್ನ ಮುಂದುವರಿಸಬೇಕಂತ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀವಿ. ನರೇಂದ್ರ ಮೋದಿರವರೇ, ನಿಮ್ಗೆ ಏನಾದರೂ ದೇಶದ ಜನತೆ ಬಗ್ಗೆ ಕಿಂಚಿತ್ತು ಕಾಳಜಿದ್ರೆ ಕೂಡಲೇ ತಾವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಕೇವಲ ಒಂದು ಯೋಜನೆಯನ್ನು ಜಾರಿಗೆ ತರಲು ವಿಫಲ ಆಗಿರತಕ್ಕಂಥ ನರೇಂದ್ರ ಮೋದಿರವರೇ, ನೀವು ಈ ದೇಶದ ಪ್ರಧಾನಮಂತ್ರಿಯಾಗಿ ಮುಂದುವರಿಯೋಕ್ಕೆ ಅನರ್ಹರತಕ್ಕಂಥ ಈ ಮಾತನ್ನ ಈ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ.